ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ನಾನು ಎರಡು ಅಥವಾ ಮೂರು ಕತೆಗಳ PROMO ಹಾಕ್ತಾ ಇದ್ದೀನಿ. ನಿಮಗೆ ಯಾವ ಕತೆ ಇಷ್ಟ ಆಗಿದೆಯೋ ಅದಕ್ಕೆ ಲೈಕ್ ಮಾಡಿ ಮತ್ತು ಯಾಕೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವ ಕತೆಗೆ ಹೆಚ್ಚು ಲೈಕ್ ಬಂದಿದೆಯೋ ಆ ಕತೆಗೆ ಆದ್ಯತೆ ನೀಡಲಾಗುವುದು. ಇಚ್ಚಾ ಮತ್ತು ಆಯುಷ್ ರೊಮ್ಯಾಂಟಿಕ್ ಪ್ರೇಮ ಕತೆ ಹೃದಯವೇ ಬಯಸಿದೆ ನಿನ್ನನು. ಇಚ್ಚಾ ಇಂದು ಬೆಳಿಗ್ಗೆ ಎದ್ದಿದ್ದೇ ಲೇಟು. ಕನ್ನಡಿ ಮುಂದೆ ನಿಂತು ತನ್ನ ಸೌಂದರ್ಯವನ್ನು ನೋಡಿಕೊಳ್ಳುತ್ತಾಳೆ. ಅವಳ ಮನಸ್ಸಿಗೆ ಸಮಾಧಾನವೆನಿಸಿತು. ಇಂದು ಅವಳೊಂದು ಇಂಟರ್ವ್ಯೂ ಎದುರಿಸಲು ತಯಾರಾಗುತ್ತಿದ್ದಳು. ಅಮ್ಮ, ನನಗೆ ಆಶೀರ್ವಾದ ಮಾಡು, ಈ ಕೆಲಸ ಆದರೂ ಸಿಗಲಿ ಅಂತ ಎಂದು ತಾಯಿಯ ಕಾಲಿಗೆರಗಿ ನಮಸ್ಕರಿಸುತ್ತಾಳೆ. ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವತ್ತೂ ಇರುತ್ತೆ. ಅದೇನು ಅವಸರಾನೋ, ತಿಂಡಿ ತಿನ್ನಬಾರ್ದಾ? ಹಾಗೆ ಹೊರಟಿದ್ದೀಯಲ್ಲ, ಅಷ್ಟೊತ್ತಿಂದ ಎಬ್ಬಿಸ್ತಾ ಇದ್ದೀನಿ, ಎದ್ದೇ ಇಲ್ಲ. ಎಷ್ಟು ಹೇಳಿದ್ರೂ ಇಲ್ಲ ನಿಂಗೆ, ಅದ್ಯಾವಾಗ ಬುದ್ಧಿ ಬರುತ್ತೋ ಗೊಣಗಿದರು ಅವಳಮ್ಮ. ಅಮ್ಮ, ಏನೇನೋ ಹೇಳಿ ನನ್ನ ಮೂಡ್ ಆಫ್ ಮಾಡಬೇಡ. ಒಂದೊಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೇ ಅಕ್ಕಪಕ್ಕ ಏನಾದರೂ ಸಿಕ್ಕಿದ್ರೆ ತಿಂತೀನಿ. ಈಗಾಗಲೇ ಲೇಟಾಗೋಯ್ತು, ಬರಲಾ? ತಾಯಿಯಿಂದ ಬೀಳ್ಕೊಂಡು ಹೊರಟಳು. ಬಸ್ಸಲ್ಲಿ ಹೋದರೆ ಲೇಟಾಗುತ್ತದೆ ಎಂದು ಆಟೋವೊಂದನ್ನು ಹಿಡಿದು ಹೊರಡುತ್ತಾಳೆ ಇಚ್ಚಾ. ಸ್ವಲ್ಪ ದೂರ ಹೋದಾಗ ಜನರ ಸಣ್ಣ ಗುಂಪಿರುವುದು ಕಾಣಿಸಿತು. ಆಟೋದಿಂದ ಪೀಪ್ ಮಾಡಿ ನೋಡುತ್ತಾಳೆ. ರಸ್ತೆ ಬದಿಯಲ್ಲಿ ಯಾರೋ ಒಬ್ಬರು ಬಿದ್ದಿರುವುದು ಕಾಣಿಸಿತು. ಅವಳು ಆಟೋದಿಂದ ಇಳಿದು ಹೋಗಲನುವಾದಾಗ ಆಟೋದವನು ಹೇಳಿದ, ಮೇಡಂ, ನಿಮಗ್ಯಾಕೆ ಈ ಉಸಾಬರಿ, ಬನ್ನಿ ಹೋಗೋಣ. ಅವನ ಮಾತು ಕೇಳಲು ಅಲ್ಲಿ ಅವಳಿದ್ದರೆ ತಾನೆ. ಅವಳಾಗಲೇ ಇಳಿದು ಹೋಗಿಯಾಗಿತ್ತು. ಸುಮಾರು ಅರುವತ್ತರ ಆಸುಪಾಸಿನ ವ್ಯಕ್ತಿಯೊಬ್ಬರು ಅಲ್ಲಿ ಬಿದ್ದಿರುವುದು ಕಾಣಿಸಿತು. ಎಲ್ಲರೂ ಅವರನ್ನು ನೋಡುತ್ತಿದ್ದರೇ ಹೊರತು ಯಾರೂ ಅವರ ಸಹಾಯಕ್ಕೆ ಬಂದಿರಲಿಲ್ಲ. ವ್ಯಕ್ತಿಗೆ ಪ್ರಜ್ಞೆಯಿದ್ದಂತೆ ಕಾಣಲಿಲ್ಲ. ಆ ವ್ಯಕ್ತಿ ಉಸಿರಾಡುತ್ತಿದ್ದಾರಾ ಎಂದು ಪರೀಕ್ಷಿಸಿದಳು ಇಚ್ಚಾ. ಉಸಿರಾಡುತ್ತಿದ್ದುದು ಅವಳ ಗಮನಕ್ಕೆ ಬಂತು. ಬಿದ್ದು ಏಟು ಆದ್ದರಿಂದಲೋ ಏನೋ ರಕ್ತ ಹೋಗುತ್ತಿರುವುದು ಕಾಣಿಸಿತು. ಜೀವವಿದೆ, ಈ ವ್ಯಕ್ತಿಗೆ ಚಿಕಿತ್ಸೆಯ ಅವಶ್ಯಕತೆಯಿದೆ ಎಂದು ಅವಳು ಆಟೋದವನ ಸಹಾಯದಿಂದ ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದೊಯ್ಯುತ್ತಾಳೆ. ಇಂದು ಅವಳಿಗೆ ಇಂಟರ್ವ್ಯೂ ಎದುರಿಸಲು ಆಗುವುದಿಲ್ಲ. ಮುಂದೆ ಅವಳ ಜೀವನದಲ್ಲಾಗುವ ತಿರುವುಗಳೇನು? ಮನೆಯ ಕರೆಗಂಟೆ ಸದ್ದಾಯಿತು. ಇಚ್ಚಾ ಮನೆ ಬಾಗಿಲು ತೆಗೆಯುತ್ತಾಳೆ. ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವಯಸ್ಸಿನ ವ್ಯಕ್ತಿ ಒಬ್ಬ ಎರಡು ಟ್ರಾವೆಲ್ ಬ್ಯಾಗ್ಗಳೊಂದಿಗೆ ಬಂದಿದ್ದ. ಅವನನ್ನು ನೋಡಿದರೆ ಎಲ್ಲೋ ದೂರದಿಂದ ಬಂದಂತೆ ಕಾಣುತ್ತಿತ್ತು. ಅವಳು ಬಾಗಿಲು ತೆರೆಯುತ್ತಿದ್ದಂತೆ ಆ ವ್ಯಕ್ತಿ ಮನೆಯೊಳಗೆ ಪ್ರವೇಶಿಸಲು ಪ್ರಯತ್ನಿಸುತ್ತಾನೆ. ಇದನ್ನು ಕಂಡು ಇಚ್ಚಾಗೆ ತುಂಬಾ ಸಿಟ್ಟು ಬಂತು. ಅವಳು ಅವನು ಮನೆಯೊಳಗೆ ಪ್ರವೇಶಿಸದಂತೆ ಬಾಗಿಲಿಗೆ ಅಡ್ಡವಾಗಿ ನಿಂತುಕೊಂಡಳು. ಯಾರ್ನೀವು? ಮನೆ ಬಾಗಿಲು ತೆಗೆದ ತಕ್ಷಣ ಕಂಡ ಕಂಡವರ ಮನೆಯೊಳಗೆ ಗೂಳಿ ನುಗ್ದಂಗೆ ನುಗ್ಬಾರ್ದು ಅಂತ ಗೊತ್ತಿಲ್ವಾ? ಮ್ಯಾನರ್ಸ್ ಇಲ್ವೇನ್ರಿ ನಿಮಗೆ? ನೋಡೋಕೆ ಎಜುಕೇಟೆಡ್ ಥರ ಇದ್ದೀರಾ. ಬೇರೆಯವರ ಮನೆಯೊಳಗೆ ಪ್ರವೇಶಿಸಬೇಕಾದ್ರೆ ಪರ್ಮಿಷನ್ ತಗೋಬೇಕು ಅಂತ ಗೊತ್ತಿಲ್ವೇನ್ರಿ ನಿಮಗೆ? ಅವನ ಮೇಲೆ ರೇಗುತ್ತಾಳೆ. ಆದರೆ ಆಯುಷ್ ಇದಾವುದನ್ನೂ ಲೆಕ್ಕಿಸದೆ ಅವಳನ್ನು ದೂಡಿಕೊಂಡೇ ಮನೆಯೊಳಗೆ ಪ್ರವೇಶಿಸುತ್ತಾನೆ.
ನೀವ್ಯಾರ್ರೀ ನನ್ನ ಕೇಳೋಕೆ? ನೀವು ಕೇಳಿರೋ ಪ್ರಶ್ನೆನ ನಾನು ನಿಮಗೆ ಕೇಳಬೇಕು. ಯಾವಾಗಿಂದ ಇದು ನಿಮ್ಮನೆ ಆಗಿರೋದು? ಅಲ್ಲಲ್ಲ ಇಲ್ಲಿ ವಾಚ್ಮನ್ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿರೋದು? ಇಲ್ಲಿಂದಲೇ ಅವರಿಬ್ಬರ ಜಗಳ ಶುರುವಾಗುತ್ತದೆ. ಹಾಗಾದರೆ ಆ ಮನೆಯ ಯಾರದು? ಇಚ್ಛಾದ? ಅಲ್ಲ ಆಯುಷ್ದ? ಅಲ್ಲ ಅವರಿಬ್ಬರದು ಅಲ್ವಾ? ಹಾಗಾದರೆ ಆಯುಷ್ ಇದುವರೆಗೂ ಎಲ್ಲಿದ್ದ? ಅವನು ಯಾರು? ಇಬ್ಬರೂ ಜಗಳವಾಡುತ್ತಿರುವ ಈ ಮನೆ ಯಾರಿಗೆ ಸೇರಿದ್ದು? ಇಚ್ಛಾಗೆ ಅವನ ಮಾತಿನಿಂದ ಅವಮಾನವಾಗುತ್ತದೆ. ಇಚ್ಚಾ ತನಗಾದ ಅವಮಾನವನ್ನು ತೀರಿಸಲು ಮಾಡಿದ ಕೆಲಸದಿಂದ ಪೇಚಿಗೆ ಸಿಲುಕಿ ಹಾಕಿಕೊಳ್ಳುತ್ತಾಳೆ. ಅದರಿಂದ ಹೊರಬರಲು ಸಾಧ್ಯವಾಗದೆ ಒದ್ದಾಡುತ್ತಾಳೆ. ಆಯುಷ್ ಅವಳು ಆ ಮನೆಯಲ್ಲಿರುವುದನ್ನು ಸಹಿಸಿರುವುದಿಲ್ಲ. ಅವಳನ್ನು ಆ ಮನೆಯಿಂದ ಹೊರಹಾಕಲು ಪ್ರಯತ್ನಿಸಿ ಸಫಲನಾಗುತ್ತಾನಾ? ಅವರಿಬ್ಬರ ಜಗಳ ಎಲ್ಲಿಗೆ ಹೋಗಿ ಮುಟ್ಟುತ್ತದೆ ಎಂದು ನೋಡುವ ಕುತೂಹಲವಿದ್ದಲ್ಲಿ ಈ ಹೃದಯವೇ ಬಯಸಿದೆ ನಿನ್ನನು ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.